Welcome back to Sowmya Kannada channel. ನಾನು ಸೌಮ್ಯ. ವಾಟ್ ನರಹುಲಿ ಇದು ಸರ್ವೇ ಸಾಮಾನ್ಯ ಆಗಿದೆ. ಇದರಿಂದ ನಮಗೆ ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ. ಆದರೂ ಸಹ ಅದು ನೋಡ್ತಿದ್ದಂಗೆ ನಮಗೆ ಒಂಥರ ಕಿರಿಕಿರಿ ಅನ್ನಿಸ್ತಾ ಇರುತ್ತೆ. ಅದನ್ನು ನಾವು ರಿಮೂವ್ ಮಾಡ್ಕೊತಾ ಇದ್ರೆ ಮತ್ತೆ ಪದೇ ಪದೇ ಅದು ಬರ್ತಾ ಇರುತ್ತೆ. ಇದಕ್ಕೆ ಶಾಶ್ವತ ಪರಿಹಾರ ಸಿಗುತ್ತಾ ಅಂತ ನಾವು ತುಂಬಾನೇ ಹುಡುಕ್ತಾ ಇರ್ತೀವಿ. ಅದಕ್ಕೆ ಇವತ್ತಿನ ವಿಡಿಯೋನಲ್ಲಿ ನಾವು ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ನರಹುಲಿ ವಾಟ್ ಅನ್ನೋದು ಯಾಕೆ ಬರುತ್ತೆ, ಯಾವ ರೀಸನ್ಸಿಂದ ಬರುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಇದು ವೈರಲ್ ಇನ್ಫೆಕ್ಷನ್ ಅಂದರೆ HPV ಅಂತಾರೆ, ಅಂದರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ. ಇದರಿಂದ ಈ ನರಹುಲಿ ಅನ್ನೋ ಸಮಸ್ಯೆ ಅನ್ನೋದು ಬರುತ್ತೆ. ಇದು ಹೆಚ್ಚಾಗಿ ಯಾವ ಭಾಗದಲ್ಲಿ ಬೇಕಿದ್ರೂ ಬರ್ಬೋದು ನಮ್ಮ ದೇಹದಲ್ಲಿ. ಇದು ಹೆಚ್ಚಾಗಿ ನಮ್ಮ ಕುತ್ತಿಗೆ ಭಾಗದಲ್ಲಿ, ಇಲ್ಲಿ ಕಣ್ಣತ್ರ, ಕೈಗಳ ಹತ್ರ, ಕಾಲ್ಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊತಾ ಇರುತ್ತೆ. ಇದು ಹೇಳಿದ್ನಲ್ಲ, ಇದು ಸ್ಕಿನ್ ಸೆಲ್ಸ್ ಓವರ್ ಗ್ರೋತ್ ಆಗಿಬಿಟ್ಟು ನಮಗೆ ಈ ಸಮಸ್ಯೆ ಅನ್ನೋದು ಬರುತ್ತೆ. ಇದನ್ನೇ ನರಹುಲಿ ಅಂತ ಹೇಳ್ತೀವಿ. ಇದು ಚಿಕ್ಕದಾಗಿ ಫ್ಲವರ್ಸ್ ಇರುತ್ತಲ್ಲ, ಆ ಥರ ಆ ಶೇಪಲ್ಲಿ ಇರುತ್ತೆ. ಇದಕ್ಕೂ ಸಹ ಬ್ಲಡ್ ಸಪ್ಲೈ ಇರುತ್ತಾ? ಖಂಡಿತ ಇದಕ್ಕೂ ಸಹ ಬ್ಲಡ್ ಸಪ್ಲೈ ಇರುತ್ತೆ. ಚಿಕ್ಕ ಚಿಕ್ಕದಾಗಿ ಇದು ಮಿಲಿಮೀಟರ್ಗಳಷ್ಟು ಇದು ಬೆಳೆಯುತ್ತೆ. ಆದರೆ ಕೆಲವ್ರಿಗೆ ತುಂಬ ರೇರ್ ಕೇಸಲ್ಲಿ ಇದು ಸೆಂಟಿಮೀಟರ್ಸ್ ಅಷ್ಟು ಸಹ ಬೆಳೆದಿರುತ್ತೆ. ಇದು ಚರ್ಮದ ಕಣಗಳು ಓವರ್ ಆಗಿ ಆಕ್ಟಿವ್ ಆಗಿಬಿಟ್ಟು ಅಧಿಕವಾಗಿ ಇದು ತಯಾರಾಗ್ತಾ ಇರುತ್ತೆ. ಇದೇ ರೀಸನ್. ಇದನ್ನ ದೂರ ಮಾಡ್ಕೊಳ್ಳೋದಕ್ಕೆ ನಾವು ಎಷ್ಟೇ ಮನೆ ಮದ್ದನ್ನು ಮಾಡ್ತಾ ಇದ್ರು ಅದರಿಂದ ನಮಗೆ ಒಳ್ಳೆ ರಿಸಲ್ಟ್ಸ್ ಬರೋದಿಲ್ಲ. ಯಾಕೆಂದರೆ ಅದು ಒಳಗಡೆಯಿಂದ ಇರೋದ್ರಿಂದ. ಇದನ್ನು ಒಂದ್ಸಲ ನಾವು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು, ಡರ್ಮಟಾಲಜಿಸ್ಟ್ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಅದನ್ನು ನಾವು ರಿಮೂವ್ ಮಾಡ್ಕೊಬೋದು. ಆಮೇಲೆ ರಿಮೂವ್ ಆದಮೇಲೆ ಅದನ್ನು ನಾವು ಪದೇ ಪದೇ ಬರ್ದಂಗೆ ನಾವು ಹೇಗೆ ಅದಕ್ಕೆ ಶಾಶ್ವತ ಪರ್ಮನೆಂಟಾಗಿ ನಾವು ನೋಡ್ಕೊಬೇಕು ಅಂದರೆ, ನಾವು ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿ ಮಾಡ್ಕೊಬೇಕು. ಲೈಫ್ ಸ್ಟೈಲನ್ನು ನಾವು ಚೇಂಜ್ ಮಾಡ್ಕೊಬೇಕಾಗತ್ತೆ, ಬದಲಾಯಿಸ್ಕೊಬೇಕಾಗತ್ತೆ. ನಾವು ಒಳ್ಳೆ ಆಹಾರ ಪದ್ಧತಿಯನ್ನು ಫಾಲೋ ಮಾಡಬೇಕು. ಅಂದರೆ ಪೋಷಕಾಂಶಗಳಿರೋ ಆಹಾರವನ್ನು ಹೆಚ್ಚಾಗಿ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಬೇಕು. ಜಂಕ್ ಫುಡ್ಡಿಂದ ತುಂಬಾ ದೂರ ಇರಬೇಕಾಗತ್ತೆ. ಪೋಷಕಾಂಶಗಳಿರೋ ಆಹಾರ ಅಂದರೆ ಯಾವುದು? ಹಣ್ಣು, ಹಂಪಲು, ಸೊಪ್ಪು, ತರಕಾರಿ, ಹಾಗೆಯೇ ಜ್ಯೂಸ್, ಫ್ರೆಶ್ ಜ್ಯೂಸಸ್ನ ನಾವು, ಹಾಗೆಯೇ ಡ್ರೈ ಫ್ರೂಟ್ಸ್ನ ತಿನ್ನೋದನ್ನು ಹೆಚ್ಚಾಗಿ ನಾವು ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದ ಪೋಷಕಾಂಶಗಳು ಸಿಗುತ್ತೆ. ಆಗ ಆ ಪೋಷಕಾಂಶ, ಆಗ ನಮ್ಮ ದೇಹನೇ ಆ ಹೆಚ್ಚಾದ ವೈರಸ್ HPV ವೈರಸನ್ನು ಕ್ಲೀನ್ ಮಾಡುತ್ತೆ. ಆಗ ನಮಗೆ ಈ ನರಹುಲಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗುತ್ತೆ. ಈ ಶಾಶ್ವತ ಪರಿಹಾರ ಅನ್ನೋದು ನಮ್ಮ ಕೈಯಲ್ಲೇ ಇದೆ ಹೊರತು ಡಾಕ್ಟ್ರ್ ಕೈಯಲ್ಲಿಲ್ಲ. ಸೊ ಆದ್ರಿಂದ ನಮಗೆ ಈ ನರಹುಲಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಬೇಕು ಅಂದರೆ ನಾವು ಒಳ್ಳೆ ಲೈಫ್ ಸ್ಟೈಲನ್ನು ನಾವು ಚೇಂಜ್ ಮಾಡ್ಕೊಬೇಕಾಗತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.